ಈ ಬ್ರಹ್ಮಸ್ಥಾನದಲ್ಲಿ ಏನ್ ಮಾಡ್ಬಿಡ್ತೀರಾ, ಈಶಾನ್ಯದಿಂದ ನೈಋತ್ಯ, ನೈಋತ್ಯ ವಾಯುವ್ಯದಿಂದ ಆಗ್ನೇಯಕ್ಕೆ ಒಂದು ಲೈನ್ ಹಾಕ್ಬಿಟ್ಟು ಆ ಚುಕ್ಕಿ ಎಲ್ಲಿ ಸೇರುತ್ತಲ್ವಾ ಅಲ್ಲಿ ಮಾತ್ರ ಬ್ರಹ್ಮಸ್ಥಾನ ಅಂತ ತಿಳ್ಕೊಂತೀರಾ. ಅಲ್ಲ ನೋಡ್ರಿ, ಇದು ಪೂರ್ತಿ ಬ್ರಹ್ಮಸ್ಥಾನ. ಬ್ರಹ್ಮಸ್ಥಾನ ನನ್ಗೊಬ್ರು ಇಂಜಿನಿಯರ್ ಕೇಳಿದ್ರು, ಸರ್ ಬ್ರಹ್ಮಸ್ಥಾನದ ಬಗ್ಗೆ ಒಂದು ವಿಡಿಯೋ ಮಾಡಿ, ಅಲ್ಲಿ ಏನಿರ್ಬೇಕು ಏನಿರಬಾರ್ದು ಅಂತ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು. ಈ ಬ್ರಹ್ಮಸ್ಥಾನ ಏನಿದೆಯಲ್ಲ, ಇಲ್ಲಿ ಮ್ಯಾಕ್ಸಿಮಮ್ ಖಾಲಿ ಬಿಟ್ಟಷ್ಟು ನಿಮಗೆ ವಾಸ್ತು ಪುರುಷ ಸಪೋರ್ಟ್ ಮಾಡ್ತಾನೆ. ಸಪೋಸ್ ಇಲ್ಲಿ ನೈಋತ್ಯದಲ್ಲಿ ಒಂದು ಎರಡ್ ಸಾವಿರ ಕೆಜಿ ಇದೆ ಅಂತ ಇಟ್ಕೊಳ್ಳಿ ಭಾರ, ಅಂದ್ರೆ ಮನೆ ಕಟ್ಟಿರೋದು ಇರ್ಬೋದು, ನಾವಲ್ಲಿ ಇಟ್ಟಿರೋಂಥ ವಸ್ತುಗಳಿರ್ಬೋದು. ಇಲ್ಲಿ ಎರಡ್ ಸಾವಿರ ಕೆಜಿ ಇದೆಯಪ್ಪ ನೈಋತ್ಯ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಅಂದಾಗ ನಾವು ದಕ್ಷಿಣದಲ್ಲಿ ಒಂದು ಸಾವಿರದ ಎಂಟುನೂರು ಕೆಜಿ ಮಾಡ್ಕೊಬೋದು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಬಂದಿದ್ದೀನಿ. ಏನಪ್ಪ ಈ ವಿಷಯ ಅಂದರೆ, ಸುಮಾರು ಜನ ನನಗೆ ಫೋನ್ ಮಾಡ್ತಾ ಇರ್ತಾರೆ, ಸರ್ ವಾಯುವ್ಯ ಅಂದರೆ ಯಾವುದು ನಮ್ಗೆ ಗೊತ್ತಾಗ್ತಾ ಇಲ್ಲ, ಅದನ್ನು ಯಾವ ರೀತಿ ಕಂಡುಹಿಡಿಯೋದು ಅಂತ ನನಗೆ ಸುಮಾರು ಜನ ಪ್ರಶ್ನೆ ಮಾಡ್ತಾರೆ. ನಾನು ಪೂರ್ವ ಕಡೆ ಮುಖ ಮಾಡಿ ನಿಮ್ಮ ಎಡಗಡೆಯಿಂದ ಮತ್ತೆ ಎಡಗಡೆಗೆ ನೋಡಿದಾಗ ವಾಯುವ್ಯ ಬರುತ್ತೆ ಅಂತ ಸುಮಾರು ಜನಕ್ಕೆ ಹೇಳ್ತಾ ಇದ್ದೀನಿ. ಸರ್ ದಕ್ಷಿಣ ಅಂದರೆ ಯಾವುದು? ಕೆಲವರು ದಕ್ಷಿಣನೇ ಗೊತ್ತಿಲ್ಲ, ನೈಋತ್ಯ ಗೊತ್ತಿಲ್ಲ. ಹಾಗಾಗಿ ಇವತ್ತು ನಮ್ಮ ಮನೆಗೆ ಯಾವ್ಯಾವ ದಿಕ್ಕು ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಈ ದಿಕ್ಕುಗಳನ್ನ ಬಳಸ್ಕೊಂಡು ಎಲ್ಲಿ ಮನೆ ಒಳಗಡೆ ಭಾರ ಇಡ್ಬೋದು, ಎಲ್ಲಿ ಇಡಬಾರ್ದು. ಈಗ ಸಪೋಸ್ ಮನೇಲಿ ಎಲ್ಲೋ ಒಂದು ಹತ್ರ ಒಂದು ಮೂಟೆನೋ ಒಂದು ಸಿಲಿಂಡ್ರ್ ಏನೋ ಇಟ್ಟಿರ್ತೀರ, ಭಾರ ಎಲ್ಲಿರಬಾರ್ದು ಅಲ್ಲಿಟ್ಟಾಗ ಅದು ನಮಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತಾ ಇರ್ತದೆ. ಹಾಗಾಗಿ ನಮ್ಮ ಮನೆ ಒಳಗಡೆ ಆಗ್ಬೋದು, ನಮ್ಮ ಸೈಟ್ ಒಳಗಡೆ ಆಗ್ಬೋದು, ಯಾವ ಯಾವ ದಿಕ್ಕು ಎಲ್ಲಿ ಬರ್ತದೆ, ಅಲ್ಲಿ ಏನು ಇಡಬೇಕು, ಭಾರ ಇಡ್ಬೋದಾ ಇಡಬಾರ್ದಾ ಅನ್ನೋದನ್ನ ನಾನು ಈ ವಿಷಯದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರು ಯಾರಾದರೂ ಮನೆ ಕಟ್ತಾ ಇದ್ರೆ, ಮನೆ ಕಟ್ಟಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ಅವ್ರಿಗೆ ಅಂತ ಹೇಳ್ತಾ ಇವತ್ತಿನ ವಿಷಯ ಸ್ಟಾರ್ಟ್ ಮಾಡ್ತೀನಿ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ, ಇದು ನಾಲ್ಕು ದಿಕ್ಕುಗಳು. ಇದರಲ್ಲಿ ಮತ್ತೆ ನಮಗೆ ಚೇಂಜ್ ಆಗ್ತಾ ಹೋಗ್ತದೆ. ಒಂಬತ್ತು ಪಾರ್ಟ್ ಆಗಿ ಇದನ್ನ ಡಿವೈಡ್ ಮಾಡಬೇಕಾಗುತ್ತೆ. ಅದು ಯಾವ ರೀತಿ ಅನ್ನೋದನ್ನ ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ರಿ, ನಾವು ಪ್ರತಿ ಒಂದು ದಿಕ್ಕನ್ನ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಯಾವುದೇ ಇರಲಿ ಮೂರು ಭಾಗ ಆಗಿ ಡಿವೈಡ್ ಮಾಡಬೇಕು. ನೋಡ್ರಿ, ಇದು ಪೂರ್ವ, ಇದು ಪೂರ್ವ ಮಧ್ಯಭಾಗ, ಇದು ಪೂರ್ವ ಈಶಾನ್ಯ, ಇದು ಪೂರ್ವ ಆಗ್ನೇಯ, ಮತ್ತು ಇದು ಇದು ಉತ್ತರ ಈಶಾನ್ಯ, ಇದು ಉತ್ತರ ಮಧ್ಯಭಾಗ, ಇದು ಬಂದು ನಮಗೆ ಉತ್ತರ ವಾಯುವ್ಯ, ಇದು ಪಶ್ಚಿಮ ವಾಯುವ್ಯ. ಅಂದರೆ ನೋಡ್ರಿ, ಇದು ಹಿಂಗೆ ಟೋಟಲ್ ತೊಗೊಂಡಾಗ ಇದು ಉತ್ತರ ವಾಯುವ್ಯ, ಹಿಂಗೆ ಟೋಟಲ್ ತೊಗೊಂಡಾಗ ಇದು ಪಶ್ಚಿಮ ವಾಯುವ್ಯ, ಇದು ಪಶ್ಚಿಮ ಮಧ್ಯಭಾಗ. ನಮ್ಮ ಮನೆ ಆಗಲಿ ಸೈಟ್ ಆಗಲಿ ಯಾವುದೇ ಇರಲಿ ನಮಗೆ ಮೂರು ಭಾಗ ಆಗಿ ಡಿವೈಡ್ ಮಾಡಬೇಕು. ಇದು ಪಶ್ಚಿಮ ನೈಋತ್ಯ, ನೋಡ್ರಿ ನೈಋತ್ಯ ಇಲ್ಲಿದೆ, ಪಶ್ಚಿಮ ನೈಋತ್ಯ, ಮತ್ತು ಇದು ದಕ್ಷಿಣ, ದಕ್ಷಿಣ ನೈಋತ್ಯ, ಇದು ದಕ್ಷಿಣ ಮಧ್ಯಭಾಗ, ಇದು ದಕ್ಷಿಣ ಆಗ್ನೇಯ. ಈ ರೀತಿ ನಾವು ಪ್ರತಿಯೊಂದು ದಿಕ್ಕನ್ನ ಮೂರು ಮೂರು ಪಾರ್ಟ್ ಆಗಿ ಡಿವೈಡ್ ಮಾಡಬೇಕು. ಅವಾಗ ನಮ್ಗೇನಾಗುತ್ತೆ, ಮೂರು ಮೂರಾರು ಒಂಬತ್ತು. ಈ ಒಂಬತ್ತು ಪಾರ್ಟ್ ಆಗಿ ಮಾಡಿದಾಗ ಮಾತ್ರ ನಮಗೆ ಯಾವ್ಯಾವ ದಿಕ್ಕು ಎಲ್ಲೆಲ್ಲಿದೆ ಅಂತ ಗೊತ್ತಾಗುತ್ತೆ. ಇದೆಲ್ಲ ಆದಮೇಲೆ ನಮಗೆ ಇದು ಮಧ್ಯಭಾಗ. ಈ ಮಧ್ಯಭಾಗನ ನಾವು ಬ್ರಹ್ಮಸ್ಥಾನ ಅಂತ ಕರಿತೀವಿ. ನೀವೆಲ್ಲರೂ ಬ್ರಹ್ಮಸ್ಥಾನ ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದರಲ್ಲಿ ಈ ಥರ ಲೈನ್ ಹಾಕಿದಾಗ ನಾವು ಈಶಾನ್ಯದಿಂದ ನೈಋತ್ಯ, ವಾಯುವ್ಯದಿಂದ ಆಗ್ನೇಯಕ್ಕೆ ಲೈನ್ ಹಾಕಿದಾಗ ಈ ಸೇರೋ ಪಾಯಿಂಟ್ನ ನೀವು ಬ್ರಹ್ಮಸ್ಥಾನ ಅಂತ ತಿಳ್ಕೊತೀರ. ಹೌದು, ನಿಜ, ಇದು ಬ್ರಹ್ಮಸ್ಥಾನ. ನಮ್ಗೆ ಇನ್ನೂ ಎನರ್ಜಿ ಬೇಕು, ಬ್ರಹ್ಮಸ್ಥಾನ ಪಕ್ಕ ಬೇಕು ಅಂದರೆ ಈ ಥರ ನೋಡಬಾರ್ದು, ಅದು ಬೇರೆ ರೀತಿಯಲ್ಲಿ ನೋಡಬೇಕು. ಈ ಬ್ರಹ್ಮಸ್ಥಾನದಲ್ಲಿ ಏನು ಮಾಡ್ಬಿಡ್ತೀರಾ, ಈಶಾನ್ಯದಿಂದ ನೈಋತ್ಯ, ನೈಋತ್ಯ ವಾಯುವ್ಯದಿಂದ ಆಗ್ನೇಯಕ್ಕೆ ಒಂದು ಲೈನ್ ಹಾಕ್ಬಿಟ್ಟು ಆ ಚುಕ್ಕಿ ಎಲ್ಲಿ ಸೇರುತ್ತಲ್ವಾ ಅಲ್ಲಿ ಮಾತ್ರ ಬ್ರಹ್ಮಸ್ಥಾನ ಅಂತ ತಿಳ್ಕೊಂತೀರಾ. ಅಲ್ಲ ನೋಡ್ರಿ, ಇದು ಪೂರ್ತಿ ಬ್ರಹ್ಮಸ್ಥಾನ. ಇದು ಉತ್ತರ ಮಧ್ಯಭಾಗ ಆದಾಗ ಇದು ದಕ್ಷಿಣ ಮಧ್ಯಭಾಗ, ಇದು ಆಗ್ನೇಯ, ಪೂರ್ವ ಮಧ್ಯಭಾಗ, ಈಶಾನ್ಯ, ವಾಯುವ್ಯ, ಪಶ್ಚಿಮ, ನೈಋತ್ಯ. ಇದು ಹೆಂಗೆ ಒಂದೊಂದು ಪಾರ್ಟ್ ತಗೊಂತೀರಿ, ಇದು ಪೂರ್ತಿ ಆಗಿ ಒಂದು ಪಾರ್ಟ್ ತಗೊಬೇಕು. ನಾವೇನ್ ಮಾಡ್ತೀರಿ, ಈ ಬಿಂದು ಎಲ್ಲಿ ಸೇರುತ್ತೆ ಅದು ಮಾತ್ರ ನಾವು ಬ್ರಹ್ಮಸ್ಥಾನ ಅಂತ ತಿಳ್ಕೊಂತೀರಾ. ಇಲ್ಲ, ಇದು ಪೂರ್ತಿ ಬ್ರಹ್ಮಸ್ಥಾನನೇ. ನನಗೆ ಮೊನ್ನೆ ಒಬ್ರು ಫೋನ್ ಮಾಡಿದ್ರು, ಸರ್ ಈ ಚುಕ್ಕೆ ಪಾಯಿಂಟ್ ಇಂದ ಒಂದಡಿ ಬಿಟ್ಟು ನಾವು ಕಾಲಂ ಬಾಕ್ಸ್ ಇದೆ ಪರವಾಗಿಲ್ವಾ ಅಂತ. ನೀವು ಅರ್ಥ ಮಾಡ್ಕೊಳ್ಳಿ, ಈ ಬ್ರಹ್ಮಸ್ಥಾನ ಪೂರ್ತಿ ಖಾಲಿ ಬಿಟ್ಟಷ್ಟು ನಿಮಗೆ ಎನರ್ಜಿ ಜಾಸ್ತಿ ಸಿಗ್ತಾ ಇರ್ತದೆ. ಅಲ್ಲಿ ಸರ್ ನನಗೆ ಎರಡಡಿ ದೂರದಲ್ಲಿದೆ ಈ ಪಾಯಿಂಟು ಅಂತ ಬಂದಾಗ ಇಲ್ಲೊಂದು ವಾಲ್ ಬಂತು ಅಂತ ಇಟ್ಕೊಳ್ಳಿ, ಆವಾಗ ನಿಮಗೆ ಈ ಬ್ರಹ್ಮಸ್ಥಾನದ ಎಫೆಕ್ಟ್ ಹೊಡಿತಾ ಇರ್ತದೆ. ಬ್ರಹ್ಮಸ್ಥಾನ ನನಗೊಬ್ರು ಇಂಜಿನಿಯರ್ ಕೇಳಿದ್ರು, ಸರ್ ಬ್ರಹ್ಮಸ್ಥಾನದ ಬಗ್ಗೆ ಒಂದು ವಿಡಿಯೋ ಮಾಡಿ, ಅಲ್ಲಿ ಏನಿರಬೇಕು ಏನಿರಬಾರ್ದು ಅಂತ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು. ಈ ಬ್ರಹ್ಮಸ್ಥಾನ ಏನಿದೆಯಲ್ಲ, ಇಲ್ಲಿ ಮ್ಯಾಕ್ಸಿಮಮ್ ಖಾಲಿ ಬಿಟ್ಟಷ್ಟು ನಿಮಗೆ ವಾಸ್ತು ಪುರುಷ ಸಪೋರ್ಟ್ ಮಾಡ್ತಾನೆ, ಪಂಚಭೂತಗಳು ನಿಮ್ಗೆ ಸಪೋರ್ಟ್ ಮಾಡ್ತವೆ. ನಮಗೆ ಜಾಗ ಇಲ್ಲ ಸರ್, ನಮ್ಮ ಚಿಕ್ಕ ಸೈಟು ಆ ರೀತಿ ಈ ರೀತಿ ಅಂತ ನೀವು ಇದು ಹತ್ರಕ್ಕೆ ಹೋದಾಗೆಲ್ಲ ನಮ್ಗೆ ಏನಾಗುತ್ತೆ ಅಂದರೆ ಒಂದು ಕಾಲಂ ಬಾಕ್ಸ್ ಬಂತು, ಮೆಟ್ಲು ಬಂತು, ಈ ಪಾಯಿಂಟ್ಗೆ ಹೋದಂಗೆಲ್ಲ ನಮಗೆ ನೆಗೆಟಿವ್ ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ಮ್ಯಾಕ್ಸಿಮಮ್ ಇದು ಪೂರ್ತಿ ಖಾಲಿ ಬಿಟ್ಕೊಳ್ಳಿ. ಆಗದೇ ಇಲ್ಲ ಅಂದಾಗ ನಿಮಗೆ ಏನೋ ಪಾಸಿಟಿವ್ ಕಡಿಮೆ ಆಗ್ತಾ ಬರ್ತದೆ. ಈ ಪಾಯಿಂಟ್ ಮಾತ್ರ ಟಚ್ ಮಾಡಬಾರ್ದು. ಟೋಟಲ್ ನಮ್ಗೆ ಬ್ರಹ್ಮಸ್ಥಾನ ಏನಿದೆಯಲ್ಲ, ಈ ಬ್ರಹ್ಮಸ್ಥಾನದಲ್ಲಿ ಗೋಡೆ ಆಗಲಿ, ಕಾಲಂ ಬಾಕ್ಸ್ ಆಗಲಿ, ಮೆಟ್ಲಾಗಲಿ, ಟಾಯ್ಲೆಟ್ ರೂಮ್ ಆಗಲಿ, ಕೆಲವರು ಬ್ರಹ್ಮಸ್ಥಾನ ಸರ್ ದೇವ್ರ ಮನೆ ಮಾಡ್ತಾರೆ ಮಾಡ್ತೀನಿ ಅಂತಾರೆ, ಮಾಡಬಾರ್ದು. ಈ ಬ್ರಹ್ಮಸ್ಥಾನ ನೀವು ಎಷ್ಟು ಖಾಲಿ ಬಿಡ್ತೀರಿ ಅಷ್ಟು ನಿಮಗೆ ಸಪೋರ್ಟ್ ಮಾಡ್ತದೆ. ಈ ಬ್ರಹ್ಮಸ್ಥಾನ ಅಂದರೆ ಹೇಗಪ್ಪ ಅಂದರೆ ನಮ್ಮ ಹೊಟ್ಟೆ ಒಕ್ಲಿರುತ್ತಲ್ಲ ಆ ರೀತಿ. ಯಾರಾದರೂ ಹೊಟ್ಟೆ ಕೊಡೋದ್ರೆ ಏನು ಹೇಳ್ತಾರೆ, ಹೊಟ್ಟೆ ಮೇಲೆ ಹೊಡಿಬೇಡಪ್ಪ ಅಂತಾರೆ. ಹಾಗಾಗಿ ಇಲ್ಲಿ ಭಾರ ಬೀಳಬಾರ್ದು. ನಾವು ಮಲಗಿದಾಗ ಭಾರ ಏನಾದರೂ ಹೊಟ್ಟೆ ಮೇಲೆ ಇಟ್ಕೊಂಡು ನೋಡಿ, ಅವಾಗ ನಿಮ್ಗೆ ಅದು ಕಷ್ಟ ಗೊತ್ತಾಗುತ್ತೆ. ಹಾಗಾಗಿ ಮ್ಯಾಕ್ಸಿಮಮ್ ನಾವು ಬ್ರಹ್ಮಸ್ಥಾನನ ಖಾಲಿ ಬಿಡಬೇಕು. ಇದು ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟ್ ಏನಪ್ಪ ಅಂದರೆ ಈಶಾನ್ಯದಲ್ಲಿ ಭಾರ ಬೀಳಬಾರ್ದು. ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಪೂರ್ತಿ ಇಲ್ಲಿ ಭಾರನ ಬೀಳಬಾರ್ದು. ನೆಕ್ಸ್ಟ್ ಏನಪ್ಪ ಅಂದರೆ ಪೂರ್ವ ಮಧ್ಯಭಾಗ ಅಲ್ಲೂ ಭಾರ ಬೀಳಬಾರ್ದು, ಉತ್ತರ ಮಧ್ಯಭಾಗದಲ್ಲೂ ಭಾರ ಬೀಳಬಾರ್ದು. ಈಗ ನೀವು ಬ್ರಹ್ಮಸ್ಥಾನದಲ್ಲಿ ಭಾರ ಇರಬಾರ್ದು ಅಂತ ಗೊತ್ತಾಯ್ತು. ಈಗ ಬ್ರಹ್ಮಸ್ಥಾನ ಆದಮೇಲೆ ಎಲ್ಲಿ ಭಾರ ಇರಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಏನಪ್ಪ ಅಂದರೆ ಈ ಮಾಸ್ಟರ್ ಬೆಡ್ರೂಮ್ ಅಂತ ಬರುತ್ತಲ್ಲ, ನೈಋತ್ಯ. ಈ ನೈಋತ್ಯದಲ್ಲಿ ಹೆಚ್ಚು ಭಾರ ಇರಬೇಕು. ಅಲ್ಲಿ ನೀವು ಗೋಡೆ ದಪ್ಪ ಕಟ್ತಿರೋ ಅಥವಾ ವಸ್ತುಗಳನ್ನ ಇಡ್ತಿರೋ, ಮಂಚ, ಕಬೋರ್ಡ್ಸು, ಮತ್ತೊಂದು ಸಾಮಾನು ತುಂಬ್ತಿರೋ, ಸ್ಟೋರೇಜ್ ಮಾಡ್ತಿರೋ ಅದು ನಿಮ್ಗೆ ಸೇರಿದ್ದು. ನಮಗೆ ಟೋಟಲ್ ಮನೆಗೆ ನೈಋತ್ಯದಲ್ಲಿ ಜಾಗ ಅಂದರೆ ಭಾರ ಜಾಸ್ತಿ ಇರಬೇಕು. ಆ ರೀತಿ ನಾವು ನೈಋತ್ಯನ ಗಮನವಿಟ್ಟು ಫಿಲ್ ಮಾಡಬೇಕು, ಖಾಲಿ ಬಿಡಾಗಿಲ್ಲ. ಇಲ್ಲಿ ಎಷ್ಟು ಭಾರ ಇಡ್ತೀರ ನೀವು ಅಷ್ಟು ನಮಗೆ ವಾಸ್ತು ಸಪೋರ್ಟ್ ಮಾಡ್ತಾ ಹೋಗುತ್ತೆ ನೈಋತ್ಯ ಮೂಲೆ. ಓಕೆನಾ? ಇದಾದ್ಮೇಲೆ ನೆಕ್ಸ್ಟ್ ನೈಋತ್ಯ ಆದಮೇಲೆ ಇದು ಟೋಟಲ್ ನಮ್ಮ ಪ್ರಾಪರ್ಟಿಗೆ ಇದು ಭಾರ ಇರೋಂಥ ವಸ್ತು ಇದಾಗಿರ್ಬೇಕು ನೈಋತ್ಯ. ನೆಕ್ಸ್ಟ್ ಬಂದು ನಮಗೆ ದಕ್ಷಿಣ, ದಕ್ಷಿಣ ಮಧ್ಯಭಾಗ ನೋಡ್ರಿ, ಇದು ಅಷ್ಟೇ, ಇದಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ನಡೆಯುತ್ತೆ, ಬಟ್ ಇಲ್ಲೂ ಭಾರ ಇರಲೇಬೇಕು ದಕ್ಷಿಣ ಮಧ್ಯಭಾಗದಲ್ಲಿ. ಗೊತ್ತಾಯ್ತಲ್ವಾ? ದಕ್ಷಿಣ ಆದಮೇಲೆ ನಮಗೆ ಆಗ್ನೇಯ, ಆಗ್ನೇಯ ಬರ್ತದೆ. ನೈಋತ್ಯ ಆಯಿತು, ದಕ್ಷಿಣ ಮಧ್ಯ ಆಯಿತು, ಆಗ್ನೇಯ. ಆಗ್ನೇಯದಲ್ಲೂ ನಮಗೆ ಭಾರ ಇರುವ ಥರ ನೋಡ್ಕೊಬೇಕು. ಯಾಕೆಂದರೆ ಇದು ದಕ್ಷಿಣ ಆಗ್ನೇಯ ಆಗುತ್ತೆ, ಪೂರ್ವ ಆಗ್ನೇಯನೂ ಆಗುತ್ತೆ. ಇಲ್ಲೂ ಭಾರ ಇರೋ ಥರ ನಾವು ಜಾಗರೂಕತೆಯಿಂದ ನೋಡ್ಕೊಬೇಕಾಗುತ್ತೆ. ಇಲ್ಲೆಲ್ಲ ಖಾಲಿ ಬಿಡಾಗಿಲ್ಲ. ಇಲ್ಲಿ ಎಷ್ಟು ಭಾರ ಇರುತ್ತೆ ಅಷ್ಟು ನಮಗೆ ವಾಸ್ತುಪುರುಷ ಸಪೋರ್ಟ್ ಮಾಡ್ತಾನೆ. ನೈಋತ್ಯ ಆಯಿತು, ದಕ್ಷಿಣ ಆಯಿತು, ಆಗ್ನೇಯ ಆಯಿತು. ನೆಕ್ಸ್ಟ್ ಬಂದು ನಮಗೆ ಪಶ್ಚಿಮ. ಪಶ್ಚಿಮದಲ್ಲೂ ನಮಗೆ ಭಾರ ಜಾಸ್ತಿ ಇರಬೇಕು. ಪಶ್ಚಿಮ ಭಾರ ಇದ್ದಷ್ಟು ಗ್ರೋತ್ ಚೆನ್ನಾಗಿರುತ್ತೆ, ಗಂಡು ಮಕ್ಕಳಿಗೆ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಪಶ್ಚಿಮನೂ ನಮಗೆ ಭಾರ ಇರೋ ಥರ ನೋಡ್ಕೊಬೇಕು. ನೆಕ್ಸ್ಟ್ ಇನ್ನು ವಾಯುವ್ಯ ನೋಡ್ರಿ, ವಾಯುವ್ಯ ಆಗ್ನೇಯದಲ್ಲಿ ಕಡಿಮೆ ಆಯ್ತಲ್ಲ, ಇದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇದ್ರೂ ನಡೆಯುತ್ತೆ. ವಾಯುವ್ಯ ಇದು ಪಶ್ಚಿಮ ವಾಯುವ್ಯನೂ ಆಗುತ್ತೆ, ಉತ್ತರ ವಾಯುವ್ಯನೂ ಆಗುತ್ತೆ. ಇಲ್ಲೂ ಸ್ವಲ್ಪ ಭಾರ ಇಟ್ಕೊಬೋದು, ಹೆವಿ ಬೇಡ, ಮೀಡಿಯಂ. ಎಲ್ಲದಕ್ಕಿಂತ ಆಗ್ನೇಯ ಮತ್ತೆ ವಾಯುವ್ಯ ಕಡಿಮೆ ಇರಬೇಕು. ಇದು ಯಾವ ರೀತಿಯಪ್ಪ ಅಂದ್ರೆ, ಈಗ ನೈಋತ್ಯದಲ್ಲಿ ನಾವು ಮಂಚ ಇಟ್ಟಿರ್ತೀರಿ, ಬೀರು ಇಟ್ಟಿರ್ತೀರಿ, ಕಬೋರ್ಡ್ಸ್ ಇಟ್ಟಿರ್ತೀರಿ, ಮತ್ತೆ ಏನಾದರೂ ತರಕಾರಿಗಳು, ರೇಷನ್ನು ಎಲ್ಲ ಇಟ್ಟಿರ್ತೀರಿ ಅಂತ ಇಟ್ಕೊಳ್ಳಿ. ಈಗ ಸಪೋಸ್ ಇಲ್ಲಿ ನೈಋತ್ಯದಲ್ಲಿ ಒಂದು ಎರಡು ಸಾವಿರ ಕೆ ಜಿ ಇದೆ ಅಂತ ಇಟ್ಕೊಳ್ಳಿ. ಭಾರ ಅಂದ್ರೆ ಮನೆ ಕಟ್ಟಿರೋದು ಇರ್ಬೋದು, ನಾವಲ್ಲಿ ಇಟ್ಟಿರೋಂಥ ವಸ್ತುಗಳಿರ್ಬೋದು. ಇಲ್ಲಿ ಎರಡು ಸಾವಿರ ಕೆ ಜಿ ಇದೆಯಪ್ಪ ನೈಋತ್ಯ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಅಂದಾಗ, ನಾವು ದಕ್ಷಿಣದಲ್ಲಿ ಒಂದು ಸಾವಿರದ ಎಂಟುನೂರು ಕೆ ಜಿ ಮಾಡ್ಕೊಬೋದು. ಸಾವಿರದ ಎಂಟುನೂರು ಆದ್ರೆ ಇಲ್ಲೂ ಸಾವಿರದ ಎಂಟುನೂರು ಆಗ್ಬೋದು, ಇಲ್ಲಾಂದ್ರೆ ಸಾವಿರದ ಆರುನೂರು ಆಗ್ಬೋದು. ಅದೇ ರೀತಿ ಪಶ್ಚಿಮ ಮಧ್ಯಭಾಗದಲ್ಲೂ ಅಷ್ಟೇ ಸಾವಿರದ ಎಂಟುನೂರು ಕೆ ಜಿ ಇರೋ ಥರ ಮಾಡ್ಕೊಬೋದು. ನೆಕ್ಸ್ಟ್ ನಮಗೆ ಪಶ್ಚಿಮ ವಾಯುವ್ಯ ಉತ್ತರ ವಾಯುವ್ಯ ಸೇರೋದ್ರಲ್ಲಿ ಸಾವಿರದ ಆರುನೂರು ಕೆ ಜಿ ಇರೋ ಥರ ನಮಗೆ ಟೋಟಲ್ ನೈಋತ್ಯ ಭಾರ ಬಿದ್ದು ಈ ಥರ ಹೋದಾಗೆಲ್ಲ ನಮಗೆ ಭಾರ ಕಡಿಮೆ ಆಗ್ತಾ ಇರಬೇಕು. ನಾವು ಇಟ್ಟಿರೋಂಥ ಮೆಟೀರಿಯಲ್ಗಳಿಂದ ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಇರಬೇಕು. ಇದಾದ್ಮೇಲೆ ಉತ್ತರ, ಉತ್ತರದಲ್ಲಿ ಖಾಲಿ ಅಂದ್ರೆ ಭಾರ ಬೀಳ್ಬಾರ್ದು. ಯಾಕಂದ್ರೆ ಕುಬೇರ ಲಕ್ಷ್ಮಿ ಒಳಗಡೆ ಕರ್ಕೊಂಬರೋಂಥ ಜಾಗ, ಅಲ್ಲಿ ಆದಷ್ಟು ನಮಗೆ ಖಾಲಿ ಇರಬೇಕು. ಇಲ್ಲ ಸರ್ ಸಾಧ್ಯನೇ ಇಲ್ಲ ಅಂದಾಗ ಎಲ್ಲೋ ಒಂದು ಸ್ವಲ್ಪ ಇರ್ಬೋದು ಅಷ್ಟೇ ಉತ್ತರದಲ್ಲಿ. ಉತ್ತರ ಖಾಲಿ ಬಿಟ್ಟಷ್ಟು ನಮಗೆ ಫೈನಾನ್ಸ್ ತುಂಬ ಸಪೋರ್ಟ್ ಮಾಡುತ್ತೆ. ಅದೇ ರೀತಿ ಪೂರ್ವ ಮಧ್ಯಭಾಗದಲ್ಲೂ ಅಷ್ಟೇ, ಪೂರ್ವ ಮಧ್ಯಭಾಗ ಬಂದು ನಮ್ಮದು ಗ್ರೋತ್ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಭಾರ ಹಾಕಿದ್ರಾಗ ನಮ್ಗೆ ಬೆಳವಣಿಗೆ ಕಡಿಮೆ ಕುಂಠಿತ ಆಗುತ್ತೆ. ನೆಕ್ಸ್ಟ್ ಗಂಡು ಮಕ್ಕಳಿಗೆ ಎಫೆಕ್ಟ್ ಬೀಳುತ್ತೆ. ಹಾಗಾಗಿ ಇಲ್ಲೂ ಅಷ್ಟೇ ಆದಷ್ಟು ಮ್ಯಾಕ್ಸಿಮಮ್ ಕಡಿಮೆ ಇರಬೇಕು ಭಾರ.
ಇದಾಯ್ತಲ್ವಾ? ನೆಕ್ಸ್ಟ್ ಬಂದು ನಮಗೆ ಈಶಾನ್ಯ, ಅಲ್ಲಿ ಶಿವ ಇರ್ತಾನೆ. ಯಾವುದೇ ಕಾರಣಕ್ಕೂ ಅಲ್ಲಿ ಭಾರ ಬೀಳಬಾರ್ದು. ನಮ್ಮ ಹಿರಿಯರು ಹೇಳ್ತಾ ಇದ್ರು, ನಮ್ಮ ತಾತ, ಅವ್ರ ಮುತ್ ಅವರ ತಂದೆ, ನಮ್ಮ ಅಜ್ಜಿ, ಅಮ್ಮ, ಅಪ್ಪ ಎಲ್ಲ ಏನು ಹೇಳ್ತಿದ್ರು ಅಂದರೆ, ಈಶಾನ್ಯದಲ್ಲಿ ಒಂದು ಸಾಸಿವೆ ಕಾಳಷ್ಟು ಕೂಡ ಭಾರ ಬೀಳಬಾರ್ದು ಅಂತ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಕೆಲವರು ಯು ಪಿ ಎಸ್ ಇಟ್ಟಿರ್ತೀರಾ, ಕೆಲವರು ಸ್ಲಿಪ್ಪರ್ ಸ್ಟ್ಯಾಂಡ್ ಇಟ್ಟಿರ್ತೀರಾ. ಇಲ್ಲಿ ಶಿವ ಇರ್ತಾನೆ ಆಚೆ, ಸ್ಲಿಪ್ಪರ್ ಸ್ಟ್ಯಾಂಡ್, ಶಿವನ ತಲೆ ಮೇಲೆ ನಾವು ಸ್ಲಿಪ್ಪರ್ನ ಇಡ್ತೀರ. ಅವಾಗ ಶಿವ ಏನು ಮಾಡ್ತಾನೆ? ರುದ್ರ ತಾಂಡವ ಆಡ್ತಾನೆ. ಹಾಗಾಗಿ ಈಶಾನ್ಯದಲ್ಲಿ ನಾವು ಮ್ಯಾಕ್ಸಿಮಮ್ ಝೀರೋ ಲೆವೆಲ್ ಮಾಡಬೇಕು. ಆವಾಗ ನಮಗೆ ಪಂಚಭೂತಗಳು, ವಾಸ್ತುಪುರುಷ ಸಪೋರ್ಟ್ ಮಾಡ್ತಾನೆ. ನಾವು ಮಾಡೋ ಅಂಥ ಕೆಲಸ ಕೈ ಹಿಡಿಯಂಗೆ ಮಾಡ್ತಾನೆ. ನಾವು ಎಲ್ಲೇ ಹೋದ್ರೂ ಒಳ್ಳೆಯದನ್ನ ಪರಿಚಯ ಮಾಡಿಸ್ತಾನೆ, ಒಳ್ಳೆ ಕೆಲಸಗಳು ಬರಾಗ್ ಮಾಡ್ತಾನೆ, ಒಳ್ಳೆ ಆದಾಯ ಬರಾಗ್ ಮಾಡ್ತಾನೆ. ನಮ್ಮ ಮನೆ ಇಲ್ಲಿ ವಾಸ್ತುಕ್ಕಿಲ್ಲ ಅಂದಾಗ ನಾವೇನು ಮಾಡ್ತೀರಿ? ಹೋಗಿ ಯಾರೋ ನನಗೆ ಮೋಸ ಮಾಡೋನೇ ನಾನು ಅವ್ರನ್ನ ನಂಬೋದು, ಅವ್ರು ನಂಬಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಮೋಸ ಆಗ್ತದೆ. ಹಾಗಾಗಿ ನಾವು ಇರೋ ಅಂಥ ಜಾಗ ಬಲ ಇರಬೇಕು. ಆ ಬಲ ಇದ್ದರೆ ನೀವು ಹೋಗಿ ಎಲ್ಲಾದರೂ ಮಣ್ಣಿಟ್ಕೊಳ್ಳಿ, ಬಂಗಾರ ಆಗ್ತದೆ. ಕೆಲವರಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದೃಷ್ಟ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ವಾಸ್ತು ಪುರುಷನ ಸಪೋರ್ಟ್ ಇಲ್ಲ ಅಂದಾಗ ನಾವು ಹೋಗಿ ಬಂಗಾರ ಇಟ್ಕೊಂಡ್ರು ಮಣ್ಣಾಗೋಗ್ಬಿಡ್ತದೆ. ಇಲ್ಲಿ ನಾವು ನಿಂತಿರೋ ಜಾಗ ಬಲ ಇದ್ದರೆ ನೀವು ಹೋಗಿ ಮಣ್ಣಿಟ್ಕೊಂಡ್ರೆ ಅದು ಬಂಗಾರ ಆಗ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಮನೆಗಳನ್ನ ನೋಡ್ಕೊಳ್ಳಿ, ಕ್ಲೀನಾಗಿ ಅಳವಡಿಸ್ಕೊಳ್ಳಿ, ಬದಲಿಸ್ಕೊಳ್ಳಿ. ಎಷ್ಟೋ ಜನ ಸರ್ ಹೊಡೆದ್ಬಿಟ್ಟಿದ್ದೀರಿ, ಮಾಡ್ಬಿಟ್ಟಿದ್ದೀರಿ ಸರ್, ಏನು ಮಾಡೋದು ಅಂದರೆ, ಇಷ್ಟು ದಿನ ಒಂದು ಲೆಕ್ಕ, ಇನ್ಮೇಲೆ ಒಂದು ಲೆಕ್ಕ, ಬದಲಿಸ್ಕೊಡ್ರಿ. ಹೊಡಿಬೇಕು, ಹೊಡೆದಿದ್ದೇನೂ ಆಗಲ್ಲ. ನಾವು ಏನು ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ, ಕಲ್ಲು ತೊಗೊಂಡು ಹೊಡೆದ್ರೇ ಉದ್ರೋದು. ಹಾಗಾಗಿ ನಿಮ್ಮ ಮನೆ ಕಟ್ಟಿರೋದಾದ್ರೂ ಪರವಾಗಿಲ್ಲ, ದಯವಿಟ್ಟು ಸರಿಪಡಿಸ್ಕೊಳ್ಳಿ. ನೀವಿದ್ದರ ಇರೋದಕ್ಕಿಂತ ನಿಮ್ಮ ಮಕ್ಳು ಇನ್ನೂ ಚೆನ್ನಾಗಿರ್ಬೇಕು ಅನ್ನೋದನ್ನ ಯೋಚನೆ ಮಾಡಿ. ನಮ್ಮಂಗೆ ನಮ್ಮ ಮಕ್ಳು ಇರಬಾರ್ದು, ನಮಗಿಂತ ಚೆನ್ನಾಗಿರ್ಬೇಕು ಅವರು, ನಮಗಿಂತ ಉತ್ತಮ ಸ್ಥಾನ, ಒಳ್ಳೆ ರೆಸ್ಪೆಕ್ಟ್ಸ್ ಇರಬೇಕು, ಒಳ್ಳೆ ಎಜುಕೇಷನ್ ಸಿಗಬೇಕು. ಹಾಗಾಗಿ ನಮ್ಮನೇನ ವಾಸ್ತುಗಿರೋ ಥರ ಮಾಡಿ ನಾವು ಅವ್ರಿಗೆ ಕೊಟ್ಟಾಗ ಅವರು ಅದು ಮುಂದಿನ ಪೀಳಿಗೆಗೆ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ತುಂಬ ಜನ ನನಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ನಿಮ್ಮ ವಿಡಿಯೋ ನೋಡಿ ನಾನು ಇದು ಚೇಂಜ್ ಮಾಡಿದೆ, ಅದು ಚೇಂಜ್ ಮಾಡಿದೆ ಅಂತ. ನಮಗೂ ಖುಷಿ ಕೊಡುತ್ತೆ. ಯಾರ್ಯಾರು ಮನೆ ಕಟ್ತಾ ಇದ್ದಾರೆ, ಯಾರು ಮನೆ ಕಟ್ಟಿದ್ದೀರಾ ಆಲ್ರೆಡಿ, ಇದನ್ನೆಲ್ಲ ಬಳಸ್ಕೊಳ್ಳಿ. ಇದೆಲ್ಲ ತುಂಬ ಈಸಿ ಮನೇಲಿ ಮಾಡೋದು. ನಿಮ್ಗೇನಾದರೂ ಅರ್ಥ ಆಗಲಿಲ್ಲ ಅಂದರೆ ಮಾತ್ರ ಫೋನ್ ಮಾಡಿ, ನಾನು ಬಂದು ಮನೆ ನೋಡ್ಬಿಟ್ಟು ಹೇಳಬೇಕು. ಈಗ ಬೆಳಗ್ಗೆ ಒಬ್ಬರು ಫೋನ್ ಮಾಡಿದ್ರು ಮಂಡ್ಯದಿಂದ, ಸರ್ ಎರಡು ರೂಮ್ಗೂ ಮಧ್ಯೆ ನಾನು ದೇವ್ರ ಮನೆ ಮಾಡ್ತಾ ಇದ್ದೀನಿ, ಮಾಡ್ಬೋದಾ ಅಂತ. ನಾನು ದೇವ್ರ ಮನೇಲಿ ಮಾತ್ರ ಹೇಳ್ಬಿಟ್ರೆ ಇನ್ನೇನೇನು ದೋಷ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ಯಾರಾದರೂ ಮನೆ ಕಟ್ಟಿದಾದ್ಮೇಲೆ ಯಾರಪ್ಪ ವಾಸ್ತು ಹೇಳಿದ್ದು ಅಂದರೆ ನನ್ನ ಮೇಲೆ ಹೇಳ್ತಾರೆ. ಅವ್ರು ನಾನು ಕೇಳಿರೋದು ಒಂದೇ ಪ್ರಶ್ನೆ, ಏನು ಹೇಳ್ರಿ, ದೇವ್ರ ಮನೆ ಎಲ್ಲಿ ಬರಬೇಕು ಅಂತ. ಉಳಿದಿದ್ನೆಲ್ಲ ಯಾರು ಹೇಳ್ತಾರೆ? ಹಾಗಾಗಿ ನಾನು ಫೋನಲ್ಲಿ ನೋಡಿ ಹೇಳೋಕ್ಕಾಗಲ್ಲ, ನನಗೂ ತುಂಬ ಕಷ್ಟ ಆಗುತ್ತೆ. ನಿಮ್ಮ ಮನೆ ನಿಮ್ಮ ಮೈಂಡಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ದಿನಕ್ಕೆ ನಾಲ್ಕು ಮನೆ ನೋಡ್ತಾ ಇರ್ತೀನಿ, ಎಲ್ಲ ಕನ್ಫ್ಯೂಸ್ ಆಗುತ್ತೆ ನಮಗೆ. ದಯವಿಟ್ಟು ನಾನು ಫೋನಲ್ಲಿ ಹೇಳೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ ನನ್ನ ಕಷ್ಟನು. ಎಲ್ಲರೂ ಫೋನ್ ಮಾಡ್ತೀರಾ, ಸರ್ ಇದು ಹೇಳಿ ಅದು ಹೇಳಿ ಅಂತೀರಾ. ನಾನು ಸಾ ನಿಮ್ಮಪ್ಪದ ಸಾಮಾನ್ಯ ಮನುಷ್ಯ, ಅಲ್ಲಿರೋ ಅಂಥ ಮನೇನ ಇಲ್ಲಿಂದ ಕ್ರಿಯೇಟ್ ಮಾಡ್ಕೊಂಡು ಹೇಳೋದು ತುಂಬ ಕಷ್ಟ ಆಗುತ್ತೆ. ನಿಮ್ಗೆ ಬೇಕಿದ್ದರೆ ಫೋನ್ ಮಾಡಿ, ನಾನೇ ಬಂದು ನಿಮ್ಮ ಮನೇಲಿ ನಿಂತ್ಕೊಂಡು ಅದು ಏನೇನು ಪ್ರಾಬ್ಲಮ್ ಇದೆ ಅಂತ ಎಲ್ಲ ನೋಡಿ ಬರ್ತೀನಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.